ಸರ್.
ಇದನ್ನ ಲೂಸ್ ಮಾಡ್ಕೊಂಡ್ರೆ ಅಪ್ ಡೌನು ಆಗುತ್ತೆ.
ಓಹೋ, ಟೈರ್ ನಾವು ಹೈಟು ಮಾಡ್ಕೋಬೋದು.
ಹಾಂ ರೀ, ಹೈಟು ಮಾಡ್ಬೋದು ರೀ, ಅಗಲನು ಮಾಡ್ಬೋದು, ಎರಡೂ ಕಡೆ.
ಹಾಂ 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 ಇಲ್ಲಿ ಒಂದು ಪಟ್ಟಿ ಕೊಟ್ಟಿರಲ್ಲ ಸರ್, ಇದೇನು?
ಒಂದು ಇದು ಸರ್, ಈಗ ಮಣ್ಣು ಗಿಣ್ಣು ಮೆತ್ಕಂದ್ರೆ, ಹೊಲದಲ್ಲಿ ಕೆಸರು ಮೆತ್ಕೊಂಡ್ರೆ ಟೈರ್ ತುಂಬುತ್ತೆ.
ಹಾಂ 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 ಹೌದು ಸರ್.
ಸೊ ಹಾಗಾಗಿ ಅದು ಕಿತ್ಕೊಂಡು ಹೋಗ್ಲಿ ಅಂತ ಹೇಳಿ ಕ್ಲೀನ್ ಇಲ್ಲ ಅಂತ ಇದೊಂದು ಫೀಚರ್ಸ್ ಕೊಟ್ಟಿದ್ದೀವಿ.
ಓಹೋ, ಇದು ಒಳ್ಳೆ ಐಡಿಯಾ ಸರ್.
ಹೌದು ಸರ್. ಇಪ್ಪತ್ತೇಳು ನಂಬರ್ ಪಾನ, ಇದೊಂದು ಒಂದು ಇಪ್ಪತ್ತೊಂದು ಪಾನ, ಎರಡೇ ಪಾನ ಸಾಕು ಸರ್ ಇದಕ್ಕೆ.
ಹ್ಞೂ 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 ಹ್ಞೂ
ಇದೊಂದು ನಟ್ ಇರುತ್ತೆ, ಸಿಂಪಲ್ ಇಷ್ಟು ಬಿಚ್ಕೊಂಡ್ಬಿಡೋದು, ಬಿಚ್ಕೊಂಡು
ಓಹೋ, ನಾವು ಹೊಲ ಹೊಲ್ದಾಗ ಹೋಗಿನೂ ಫಿಟ್ ಮಾಡ್ಕೋಬೋದು, ಬೇರೆ ಯಾವ್ದು ಬೇಕಾದ್ರೂ ಫಿಟ್ ಮಾಡ್ಕೋಬೋದು.
ಹಾ ಮಾಡ್ಕೋಬೋದು. ಈಗ ಹಾ ಈಗ ತೆಗೆದ್ವಿ. ಈಗ ಎಕ್ಸಾಂಪಲ್ ನಿಮಗೆ ಕಲ್ಟಿವೇಟರ್ ಹಾಕ್ಬೇಕು, ಸರಿನಾ?
ಹಾಂ ಸರ್,
ಕಲ್ಟಿವೇಟರ್ ತಗೊಂಡೋದು,
ಒಂದು ನಟ್ಟಾಗಿ ಫಿಟ್ ಮಾಡ್ಕೊಂಬಿಡೋದು.
ಹಾ ಇಷ್ಟೇ ಸರ್.
Super sir. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ rangu kasturi ಮುಡ್ಬೋಳ್. ಇವತ್ತು ನಾವು ಹಾವೇರಿ ಜಿಲ್ಲೆಗೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಕೃಷಿ ಉಪಕರಣಗಳನ್ನ ತಯಾರು ಮಾಡುವಂತ ಒಬ್ಬ ವಿಶೇಷ ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇದ್ದೀನಿ. ಆ, ಸಾಮಾನ್ಯವಾಗಿ ಆ, ಇವತ್ತು ನಾಳೆ ಟ್ರ್ಯಾಕ್ಟರ್ಗಿಂತಲೂ ಜಾಸ್ತಿ ಪವರ್ ವೀಡರ್ಗಳು, ಪವರ್ ಟ್ರಿಲ್ಲರ್ಗಳಿಂದ ಕೆಲಸಗಳನ್ನ ಮಾಡ್ಕೊಳ್ತಿರ್ತಾರೆ. ಅಂಥದಕ್ಕೆ ಅನುಕೂಲ ಆಗುವಂಥ ಸಲಕರಣೆಗಳನ್ನ ಇವರು ತಯಾರು ಮಾಡಿ ಕೊಡ್ತಾ ಇರ್ತಾರೆ. ಆ, ಯಾವ ರೀತಿ ಮಾಡ್ತಾರೆ, ಏನೇನು ಸಲಕರಣೆಗಳಿವೆ, ಆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್. ನನ್ನ ಹೆಸರು ಸೈಯದ್ ಮೊಹಿದ್ದೀನ್ ಅಂತ, ನಾನು ಹಾವೇರಿಯಿಂದ ಮಾತಾಡೋದು. ನಮ್ಮ ಫರ್ಮ್ ಹೆಸರು ಎಸ್ಕೋ ಇಂಜಿನಿಯರಿಂಗ್ ಅಂತ. ನಾವು ಪವರ್ ವೀಡರು, ಪವರ್ ಟಿಲ್ಲರ್ದು ಇದೆಲ್ಲ ಎಕ್ವಿಪ್ಮೆಂಟ್ಸ್ ಮಾಡ್ತೀವಿ. ಆಮೇಲೆ ನಾವು ಒಂದು ಐದು ಆರು ವರ್ಷ ಆಯ್ತು ಸರ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಸರ್ ನೀವು?
ಹೌದು ಸರ್, ಹೌದು, ಐದು ವರ್ಷ.
ಐದಾರು ವರ್ಷದಿಂದ ಮಾಡ್ತಾ ಇದ್ರಿ. ಎಸ್ಕೋ ಅಂತೇಳಿ ನಿಮ್ಮ ಬ್ರ್ಯಾಂಡ್.
ಎಸ್ಕೋ ಅಂತ ನಮ್ಮ ಬ್ರ್ಯಾಂಡ್ ಇದೆ ಸರ್, ಎಸ್ಕೋ ಬ್ರ್ಯಾಂಡಿಂದ ಮಾಡ್ತೀವಿ ಸರ್.
ಹಾಂ
ಹೌದು,
ಸರ್, ಇವತ್ತು ವಿಶೇಷವಾಗಿ ಈ V S T Shakti ಟಿಲ್ಲರ್ಗೆ ಯಾವ ಥರ ರೆಡಿ ಮಾಡಿದ್ದೀರಿ? ಯಾಕಂದರೆ ಏವಿ ಇರ್ತದೆ ಇದು, ಅದಕ್ಕೆ ತಕ್ಕಂತೆ ಗೇಜ್ಗಳನ್ನು ಹಾಕಿ ಮಾಡ್ಬೇಕಾಗ್ತದೆ.
ಹೌದು ಸರ್, ಹೌದು
ಏನೇನು ಉಪಕರಣಗಳಿವೆ ಅದ್ರ ಬಗ್ಗೆ ಮಾಹಿತಿ ಹೇಳಿ
ಹಾಂ ಸರ್. ಮೇನ್ ಸರ್, ಇದಕ್ಕೆ ಕಂಪ್ನಿ ಜೊತೆಗೆ ಬರೋದು ಬ್ಯಾಕ್ ರೋಟರ್ ಬರುತ್ತೆ.
ಹಾಂ ಸರ್.
ಈಗ ನಾವು ಬ್ಯಾಕ್ ರೋಟರ್ ತೆಗೆದಿದ್ದೀವಿ, ಇದಕ್ಕೆ ಸೂಟೇಬಲ್ ಆಗೋ ಥರ ಈ ಥರ ಒಂದು ಇಂಪ್ಲಿಮೆಂಟ್ ಮಾಡಿದ್ದೀವಿ.
ಹಾಂ. ಓಹೋ ಹೋ
ಇದರಲ್ಲಿ ನಮಗೆ ಒಂದೇ ಫ್ರೇಮಲ್ಲಿ ಒಂದು ಹತ್ತರಿಂದ ಹನ್ನೆರಡು ಥರ ಐಟಮ್ಸ್ ಹಾಕೋ ಥರ ಮಾಡಿದ್ದೀವಿ. ಈಗ ನಾವು ಹಾಕಿ ಫ್ರೇಮ್ ಒಂದೇ ಸರ್.
ಓಹೋ, ಫ್ರೇಮು ಒಂದೇ, ಅದಕ್ಕೆ ನಾವು ಬೇರೆ ಬೇರೆ ಕುಂಟೆ ದಿಂಡುಗಳನ್ನು ಚೇಂಜ್ ಮಾಡ್ಕೋಬೋದು.
ಹಾಂ, ಇದು ಹೌದು ಸರ್, ಇದು ಮೇನ್ ಫ್ರೇಮು, ಈ ಪೈಪು ಸೇಮ್ ಬರುತ್ತೆ.
ಹಾಂ
ಇವು ಐಟಮ್ಸ್ ಮಾತ್ರ ಗಳೆ ಅಷ್ಟು ಚೇಂಜ್ ಆಗುತ್ತೆ.
ಹಾಂ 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 ಹಾಂ
ಈಗ ನಾವು ಹಾಕಿರೋದು ಎಡೆ ಕುಂಟೆ, ಹನ್ನೆರಡು ಇಂಚಿನ ಎಡೆ ಕುಂಟೆ. ಈಗ ನಮ್ಮ ಇದಕ್ಕೆ ಮೆಕ್ಕೆಜೋಳಕ್ಕೆ ಅವು ಸಣ್ಣ ಪುಟ್ಟ ನಮ್ದು ಇದಕ್ಕೆಲ್ಲ ಯೂಸ್ ಆಗುತ್ತೆ ಸರ್ ಎಡೆ ಕುಂಟೆ.
ಹಾಂ ಸರ್. ಓಹೋ ಹೋ ಹೋ. ಸರ್, ಈ ಫ್ರೇಮ್ ಇದೆಯಲ್ಲ, ಮಿನಿಮಮ್ ಎಷ್ಟು ಮಾಡ್ಕೋಬೋದು, ಮ್ಯಾಕ್ಸಿಮಮ್ ಎಷ್ಟು ಮಾಡ್ಕೋಬೋದು ವಿಡ್ತು?
ಹಾಂ ಸರ್, ವಿಡ್ತು ಸರ್ ಟೋಟಲ್ ಇದು ಐದು ಫುಟ್ ಇದೆ.
ಹಾಂ ರೀ ಸರ್.
ಇನ್ನು ಇಲ್ಲಿ ಎರಡು, ಈ ಕಡೆ ಎರಡು, ಈ ಕಡೆ ಬೋಲ್ಟ್ ಇದೆ. ಎರಡು ಬಿಚ್ಕೊಂಡ್ರೆ ಇದು ಎರಡೂವರೆ ಮಾಡ್ಕೋಬೋದು.
ಹಾಂ ಸರ್, ಎರಡೂವರೆ ಆಗ್ತದೆ ರೀ.
ಹಾಂ, ಎರಡೂವರೆ ಮಾಡ್ಕೋಬೋದು. ಕಬ್ಬಿಗೆ ಬೋಳಗೆಲ್ಲ ಹೊಡೆಯಕ್ಕೆ ಎರಡೂವರೆ ಮಾಡ್ಕೋಬೋದು.
ಹಾಂ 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 ಈ ಥರ ಅರ್ಧ ಬಿಚ್ಕೊಂಡ್ರೆ ಈಗ ತೊಗರಿ, ಹತ್ತಿ, ಮೆಣಸಿನ್ಕಾಯಿ ಈ ಥರ ಸಾಲ್ನಾಗನು ಕೆಲಸ ಆಗ್ತದೆ ಸರ್.
ಬೇಕಂದ್ರೆ ಐದು ಅಡಿನೂ ಮಾಡ್ಕೋಬೋದು. ಹೌದು ಹೌದು ಸರ್, ಹೌದು.
ಓಹೋ ಹೋ.
ನೀವು ಎಡೆ ಹೊಡೆ ಮುಂದೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ.
ಹಾಂ, ಚಿಕ್ಕ ಚಿಕ್ಕ ಬೆಳೆಗಳಿದ್ರೆ ಇದು ಫುಲ್ ಹಾಕೊಂಡು ಹೊಡಿಬೋದು.
ನೀವು ಹತ್ತಿ ಹಾಂ ಹಾಕೋದು ಮಾಡ್ಕೋಬೇಕು ಸರ್.
ಹಾಂ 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 ಈಗಿರೋ ಅಟ್ಯಾಚ್ಮೆಂಟು ಮೂರು ಕುಂಟೆ ಏನು ಸರ್?
ಕಬ್ಬು ಗಿಬ್ಬಿಗೆಲ್ಲ ಚಿಕ್ಕ ಬೇಕಾಗುತ್ತೆ, ಅಂತ ಟೈಮಿಗೆ ಸಣ್ಣ ಮಾಡ್ಕೊ. ಇದು ಎಡೆಗುಂಟೆ ಸರ್, ಎಡೆಗುಂಟೆ ಅಂತೀವಿ.
ಹಾಂ ಹಾಂ. ಎಷ್ಟು ಇಂಚ್ ಇರ್ತದೆ ಸರ್ ಇದು?
ಇದು ಹನ್ನೆರಡು ಇಂಚ್ ಇದೆ ಸರ್. ಇದು ಇದು ಹನ್ನೆರಡು ಇಂಚ್ ಬರುತ್ತೆ ಸೈಜ್.
ಹನ್ನೆರಡು ಇಂಚು. ಹಾಂ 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 ಸರ್.
ಈಗ ನಾನು ಮೂರು ಕುಂಟೆ ಹಾಕಿದ್ದೀನಿ. ಅಂದರೆ ನಮ್ಮಲ್ಲಿ ಇಪ್ಪತ್ತೊಂದು ಇಂಚಿಗೆ ಬಿತ್ತಾರೆ ಮೆಕ್ಕೆಜೋಳ, ಅದ್ರ ಪ್ರಕಾರ ಮೂರು ಕುಂಟೆ ಹಾಕಿದ್ದೀನಿ.
ಹಾಂ ಸರ್. ಹಾಂ ಹಾಂ ಹಾಂ
ನಿಮ್ದು ಸಾಲು ಸಣ್ಣದಿದ್ರೆ ನೀವು ನಾಲ್ಕು ಕುಂಟೆನೂ ಹಾಕೋಬಹುದು, ಆ ಥರ ಬರುತ್ತೆ ಸರ್.
ಓಹೋ ಹೋ ಹೋ. ಅಂದ್ರೆ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಾಕೊಳ್ಳಿಕ್ಕೂ ಹೋಲ್ಗಳಿದಾವೆ ಸರ್.
ಹೌದು ಸರ್, ಎರಡು ಇಂಚಿಗೆ ಒಂದು ಹೋಲ್ ಹಾಕಿರ್ತೀವಿ.
ಓಹೋ ಹೋ.
ನೀವು ನಿಮ್ಗೆ ಎಷ್ಟು ಬೇಕು ಅಷ್ಟಿಗೆ ಹಾಕೋಬಹುದು ನಿಮ್ಮ ಸಾಲು ಪ್ರಕಾರ.
ಹಾಂ ಹಾಂ ನಮ್ಮ ಬೆಳೆ ಅಳತೆ ಪ್ರಕಾರ ನಾವು ಕುಂಟೆಗಳನ್ನು ಅಡ್ಜಸ್ಟ್ ಮಾಡ್ಕೋಬಹುದು.
ಹೌದು ಹೌದು, ಹಾಕೋಬೋದು ಸರ್, ಹಾಕೋಬೋದು.
ಓಕೆ ಸರ್, ಇದನ್ನ ಯಾವ ಥರ ಫಿಟ್ಟಿಂಗ್ ಮಾಡೋದು ತೋರಿಸ್ತೀರೇನು ಸರ್?
ಹಾಂ ಸರ್, ಫಿಟ್ಟಿಂಗ್ ಏನಿಲ್ಲ ಸರ್, ಸಿಂಪಲ್ ಇದೆ ಇದು. ಇದನ್ನ ತಗೊಂಡೋಗಿ ಇಲ್ಲೇ ನಾಲ್ಕು ಹೋಲ್ ಇರ್ತವೆ, ಇದಕ್ಕೆ ನಾಲ್ಕು ಹೋಲ್ ಕೊಟ್ಟಿದ್ದೀವಿ.
ಹಾಂ ಸರ್. ಹಾಂ ಹಾಂ
ಇದಕ್ಕೆ ಟಚ್ ಮಾಡ್ಕೊಂಡು ನಾಲ್ಕು ಬೋಲ್ಟ್ ಹಾಕೊಂಡ್ಬಿಟ್ರೆ ಫಿಟ್ಟಿಂಗ್ ಆಗುತ್ತೆ ಅಷ್ಟೇ ಸರ್, ಮತ್ತೇನಿರಲ್ಲ.
ಅಷ್ಟೇ. ಹಾಂ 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 ಭಾಳ ಸಿಂಪಲ್ ಅದ ಸರ್.
ಇದು ಭಾಳ ಸಿಂಪಲ್ ಇದೆ, ಮತ್ತೇನಿರಲ್ಲ.
ಹಾಂ ಹಾಂ ಹಾಂ
ಅದು ಫಿಟ್ಟಿಂಗ್ ಒಂದು ಲೈಟಾಗಿ ನಿಮ್ಗೆ ತೋರಿಸ್ತೀನಿ ಫಿಟ್ಟಿಂಗ್ ಸರ್.
ಓಕೆ.
ಇದಕ್ಕೂ ಎರಡು ವೀಲ್ ಇರ್ತವೆ, ಇದ್ರ ಮೇಲೆ ನೀವು ಭಾರ ಹಾಕೋಬಹುದು.
ಹಾಂ ಸರ್. ಹ್ಞೂ
ಜಸ್ಟ್ ಇಲ್ಲ ಇದೆಲ್ಲ ರೆಡಿ ಮಾಡ್ಕೊಂಡು ಅದಕ್ಕೆ ಹೋಗಿ ಫಿಟ್ಟಿಂಗ್ ಮಾಡಿ ನಾಲ್ಕು ಬೋಲ್ಟ್ ಹಾಕಿದ್ರೆ ಸಿಂಪಲ್.
ಹಾಂ ಹಾಂ ಅಷ್ಟೇ, ನಾಲ್ಕು ಬೋಲ್ಟ್ ಹಾಕಿದ್ರೆ ಆಯ್ತು ರೀ.
ತೋರಿಸ್ತೇನೆ. ಹಾಂ ಅಷ್ಟೇ ಸರ್. ನೋಡಿ.
ಓಹೋ, ಭಾಳ ಸಿಂಪಲ್ ಅದ ಸರ್.
ಹಾಂ ಸರ್,
ಈ ನಾಲ್ಕು ಬೋಲ್ಟ್ ಫಿಟ್ ಮಾಡಿಬಿಟ್ರೆ ಕೆಲಸ ರೆಡಿ ಸರ್.
ಹೌದು ಸರ್, ಹೌದು, ರೆಡಿ
ಹಾಂ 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 ರೈತರಿಗೆ ಯಾವುದೇ ಟೆನ್ಷನ್ ಇಲ್ದಂಗ ಮಾಡ್ಕೋಬೋದ್ರಿ. ಈ ಕೆಲವೊಂದು ಫಿಟ್ಟಿಂಗ್ ಯಾವ ಥರ ಇರ್ತಾವ ಅಂದ್ರೆ ಗೊತ್ತಾಗೋದಿಲ್ಲ, ಮತ್ತು ನೀವೇ ಹೋಗಿ ಮಾಡಿಕೊಟ್ಟು ಬರ್ಬೇಕಾಗ್ತದೆ.
ಮಾಡ್ಕೋಬೋದು ಸರ್, ಮಾಡಿ. ಹೌದು ಹೌದು ಸರ್,
ಆ ಥರ ಏನು ಸಮಸ್ಯೆ ಇಲ್ಲ ಇದರಲ್ಲಿ.
ಏನು ಸಮಸ್ಯೆ, ಸಿಂಪಲ್ ಮಾಡಿದ್ದೀವಿ, ಯಾರಾದರೂ ಆರಾಮಾಗಿ ಅವರೇ ಮಾಡ್ಕೋಬೋದು.
ಹಾಂ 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 ಓಹೋ, ಭಾಳ ಬೆಸ್ಟ್ ಅದ ಸರ್ ಈ ಥರ ಸಿಸ್ಟಮ್.
ಹಾಂ ಸರ್, ಕಟ್ ಮಾಡಿ ಸರ್.
ಸರ್, ಈ ಎಕ್ವಿಪ್ಮೆಂಟ್ನಲ್ಲಿ ರೈತರಿಗೆ ಅನುಕೂಲ ಆಗಂತ ಏನೇನು ಫ್ಯೂಚರ್ಗಳಿದಾವೆ? ಯಾಕಂದ್ರೆ ಸುಮಾರು ಮಣ್ಣಿನ ಕೆಲಸ ಅಂದಮೇಲೆ ಸುಮಾರು ಸಮಸ್ಯೆಗಳು ಬರ್ತಿರ್ತವೆ.
ಬರ್ತಾವೆ ಸರ್, ಹೌದು.
ಈ ನಟ್ ಬೋಲ್ಟ್ ಟೈಟ್ ಮಾಡೋದಾಗ್ಲಿ ಅಡ್ಜಸ್ಟ್ ಮಾಡೋದಾಗ್ಲಿ ಕಷ್ಟ ಪಡ್ತಿರ್ತಾರೆ.
ಹ್ಞೂ
ಅದನ್ನ ಸರಳ ಮಾಡಕ್ ನೀವೇನು ಇದರಲ್ಲಿ ಕೆಲಸಗಳು ಮಾಡಿರಿ ತಿಳಿಸಿ ಸರ್.
ಸರ್, ಇದ್ರಾಗ ಭಾಳ ಸಿಂಪಲ್ ಇಟ್ಟರು ಸಿಸ್ಟಮ್.
ಹಾಂ ಸರ್.
ಫಸ್ಟ್ ಕಡ್ದು ಬಡ್ದು ಮಾಡೋದಂದ್ರೆ ಇದು ರೌಂಡ್ ಪೈಪ್ ಕೊಟ್ಟಿದ್ದೀವಿ.
ಹಾಂ ಸರ್. ಹಾಂ ರೀ.
ಈ ಎರಡು ಬೋರ್ಡ್ ಸ್ವಲ್ಪ ಲೂಸ್ ಮಾಡ್ಕೊಂಡು ನೀವು ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಬೋದು, ಇದನ್ನ.
ಹಾಂ ಹಾಂ ಓಹೋ ಹೋ, ನಾವು ಯಾವ ಕಡೆ ಬೇಕೋ ಆ ಕಡೆ ತಿರ್ಸ್ಕೋಬೋದು.
ಹಾಂ, ತಿರುಗಿಸ್ಬೋದು ರೀ. ಹೌದಾ?
ಓಹೋ ಹೋ.
ಈ ಥರ ಕಡ್ದು ನಮ್ಗೆ ಎಷ್ಟು ಬೇಕೋ ಅಷ್ಟು ಅಷ್ಟು ಇಟ್ಕೊಂಡು ಇದನ್ನ ಎರಡು ಟೈಟ್ ಮಾಡ್ಕೊಂಡ್ಬಿಟ್ರೆ ಒಂದು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನಿಲ್ಲುತ್ತೆ ಒಂದು.
ಹಾಂ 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 ಸರ್.
ನೆಕ್ಸ್ಟ್ ಈಗ ನಮ್ ಈ ಎರಡು ಗಾಲಿ ಸಾಲ್ ಮೇಲೆ ಹತ್ತಿತ್ತು, ಅವಾಗ ಇದನ್ನ ಎರಡು ಬೋಲ್ಟ್ ಇಲ್ಲಿ ಕೊಟ್ಟಿದ್ದೀವಿ.
ಹಾಂ ರೀ. ಓಹೋ ಹೋ.
ಇದನ್ನ ಲೂಸ್ ಮಾಡ್ಕೊಂಡು ಎರಡು ಗಾಲಿ ಅಗಲ ಮಾಡ್ಬೋದು.
ನಾವು ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಮಾಡ್ಕೋಬೋದು.
ಹಾ, ಈ ಕಡೆ ಒಂದು ಮೂರು ಇಂಚು, ಈ ಕಡೆ ಒಂದು ಮೂರು ಇಂಚು ನಾವು ಅಗಲ ಮಾಡ್ಕೋಬಹುದು.
ಹಾಂ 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 ಹಾಂ
ಆಮೇಲೆ ಟೈರ್ ನೀವು ಹೈಟು ಮಾಡ್ಕೋಬಹುದು. ಇಲ್ಲಿ ಒಂದು ಬ್ಲ್ಯಾಕ್ ಬೋಲ್ಟ್ ಇದೆ, ಇದನ್ನ ಲೂಸ್ ಮಾಡ್ಕೊಂಡ್ರೆ ಅಪ್ ಡೌನು ಆಗುತ್ತೆ.
ಹಾಂ ಸರ್. ಓಹೋ, ಟೈರ್ ನಾವು ಹೈಟು ಮಾಡ್ಕೋಬೋದು.
ಹಾ ರೀ, ಹೈಟು ಮಾಡ್ಬೋದು ರೀ, ಅಗಲನು ಮಾಡ್ಬೋದು, ಎರಡೂ ಕಡೆ.
ಹಾಂ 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 ಇಲ್ಲಿ ಒಂದು ಪಟ್ಟಿ ಕೊಟ್ಟಿರಲ್ಲ ಸರ್, ಇದೇನು?
ಒಂದು ಇದು ಸರ್, ಈಗ ಮಣ್ಣು ಗಿಣ್ಣು ಮೆತ್ಕಂದ್ರೆ, ಹೊಲದಲ್ಲಿ ಕೆಸರು ಮೆತ್ಕೊಂಡ್ರೆ ಟೈರ್ ತುಂಬುತ್ತೆ.
ಹಾಂ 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 ಹೌದು ಸರ್.
ಸೊ ಹಾಗಾಗಿ ಅದು ಕಿತ್ಕೊಂಡು ಹೋಗ್ಲಿ ಅಂತ ಹೇಳಿ ಕ್ಲೀನ್ ಇಲ್ಲ ಅಂತ ಇದೊಂದು ಫೀಚರ್ಸ್ ಕೊಟ್ಟಿದ್ದೀವಿ.
ಓಹೋ, ಇದು ಒಳ್ಳೆ ಐಡಿಯಾ ಸರ್.
ಹೌದು ಸರ್, ಹೌದು.
ಹಾಂ ಹಾಂ ಈ ಹಾಂ
ಆಮೇಲೆ ಇದು ಅಪ್ ಡೌನ್ ಮಾಡಲಿಕ್ಕೆ ಇಲ್ಲಿ ಲಾಕ್ ನಟ್ ಇದೆ, ಇದಕ್ಕೆ ಎಷ್ಟು ಬೇಕು ಇಟ್ಕೊಂಡು ಇದು ಲಾಕ್ ಮಾಡ್ಕೊಂಡ್ಬಿಡೋದು.
ಹಾಂ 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 ಇದರಲ್ಲೂ ಸ್ವಲ್ಪ ಕಡ್ದು ಬಳದು ಮಾಡ್ಕೋಬೋದು.
ಹೌದು, ಇದರಲ್ಲೂ ಇದೆ.
ಹ್ಞೂ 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 ಹಾಂ ಸರ್.
ಇದರ ಎಲ್ಲ ಸೆಟ್ಟಿಂಗ್ ಕೊಟ್ಟಿದ್ದೀವಿ. ಸಿಂಪಲ್ ಇದೆ, ಭಾಳ ಚೆನ್ನಾಗಿದೆ ಸರ್ ಸಿಸ್ಟಮ್.
ಹಾಂ ಹಾಂ ಸರ್, ಈ ವಿ ಎಸ್ ಟಿ ಟ್ರಿಲ್ಲರ್ಗೆ ನಿಮ್ಮ ಹತ್ರ ಏನೇನು ಅಟ್ಯಾಚ್ಮೆಂಟ್ಗಳು ಸಿಗ್ತವೆ ಒಂದು ಸತಿ ಹೇಳ್ಬಿಡಿ ಸರ್.
ಹಾಂ ಸರ್, ಈಗ ಇದರಲ್ಲಿರೋ ಸರ್ ಎಡೆಕುಂಟೆ ಇದು ಇದು ಹನ್ನೆರಡು ಇಂಚ್ ಬರುತ್ತೆ.
ಹಾಂ ಸರ್. ಹಾಂ ರೀ.
ಹನ್ನೆರಡು ಇಂಚಿನ ಎಡೆ ಕುಂಟೆ.
ಹಾ, ಇದು ಹನ್ನೆರಡು ಇಂಚ್ ರೀ.
ಹಾಂ
ನಿಮ್ಗೆ ಸೈಜ್ ಚಿಕ್ಕ ಬೇಕಂದ್ರೆ ನೀವು ಕಟ್ ಮಾಡ್ಕೋಬಹುದು, ದೊಡ್ಡದು ಬೇಕಂದ್ರೆ ಹದಿನೆಂಟು ಇಂಚ್ ಮಟ್ಟ ನಾವು ಕೊಡ್ತೀವಿ.
ಹಾಂ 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 ಹಾಂ
ನೆಕ್ಸ್ಟ್ ಇದು ಬಂಡ್ ಫಾರ್ಮರ್ ಅಂತ.
ಹಾಂ ಬೋ ಬೋ ಬೋದ್ ಏರ್ಸೋದು ರೀ, ಮಣ್ಣು ಏರ್ಸೋದು.
ಬಂಡ್ ಹಾ, ಇದು ನಿಮ್ ಕಬ್ಬಲ್ಲಿ, ಮೆಣಸಿನ್ಕಾಯಲ್ಲಿ, ಹತ್ತಿ ಒಳಗೆ ಯೂಸ್ ಆಗುತ್ತೆ ಸರ್.
ಹಾಂ ಸರ್.
ಇದು ನಿಮ್ಗೆ ಎಷ್ಟು ಬೇಕಷ್ಟು ಆಗಲ್ಲ, ಈ ತರ ಮಾಡ್ಕೋಬೋದು ಅಡ್ಜಸ್ಟ್ಮೆಂಟ್.
ಓಹೋ, ಅಡ್ಜಸ್ಟ್ಮೆಂಟ್ ಇರ್ತದೆ ರೀ.
ಹಾ, ಇದು ಇದೇ ಪೈಪಿಗೆ ಬರೋದು. ಇವ್ ಹೌದು, ಇವೆಲ್ಲ ಐಟಮು ಇದೇ ಪೈಪಿಗೆ ಹಾಕೋದು ಸರ್.
ಇದೇ ಪೈಪಿಗೆ ಬರುತ್ತೆ ರೀ? ಹಾಂ ಹಾಂ ಈ ಎಲ್ಲ ಇಲ್ಲಿರೋ ಎಲ್ಲ ಐಟಮ್ಗಳು ಒಂದೇ ಫ್ರೇಮು, ಒಂದೇ ಪೈಪು.
ಹಾ, ಹೌದು, ಇದಕ್ಕೆ ಅಡ್ಜಸ್ಟ್ಮೆಂಟ್ ಬರೋ ಥರ ಮಾಡಿದ್ವಿ, ಎಲ್ಲ ಸಬ್ ಸಪ್ರೇಟ್ ಇಲ್ಲ.
ಹಾಂ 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 ಈಗ ಈ ಫ್ರೇಮ್ ಜೊತೆಗೆ ಏನು ಏನೇನು ಕೊಡ್ತೀರಿ, ಎಷ್ಟು ಪ್ರೈಸ್ ಆಗ್ತದೆ ಸರ್?
ಆ ಫ್ರೇಮ್ ಜೊತೆಗೆ ಅಂದ್ರೆ ಒಂದು ಸೆಟ್ ಅಂತ ಮಾಡಿಲ್ಲ ಸರ್ ನಾವು.
ಹಾಂ
ಯಾಕಂದ್ರೆ ಈಗ ಕಬ್ನವ್ರು ಇರುತ್ತೆ, ಕಬ್ನವ್ರಿಗೆ ಇದು ಎಡೆ ಕುಂಟೆ ಯೂಸ್ ಇರಲ್ಲ, ಹೌದಾ?
ಹೌದು ಸರ್. ಹಾಂ
ಎಡೆ ಕುಂಟೆ ಬೇಕನವ್ರಿಗೆ ದೊಡ್ಡ ಕುಂಟೆ ಯೂಸ್ ಇರಲ್ಲ, ಹಂಗಾಗಿ ಅವ್ರಿಗೆ ಏನ್ ಬೇಕು ಅಷ್ಟೇ ಕೊಡ್ತೀವಿ.
ಹಾಂ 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 ಹಾಂ
ಈಗ ಪ್ರೈಸ್ ಹೇಳ್ಬೇಕಂದ್ರೆ ಈಗ ಮೇನ್ ಫ್ರೇಮು, ಇದು ಫ್ರೇಮು ಎರಡು ಕಟ್ ಟೈರು, ಇದು ಪೈಪು ಐದು ಅಡಿದು, ಇದು ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಸರ್ ಪ್ರೈಸ್, ಎಂಟುನೂರು ರೂಪಾಯಿ ಇದು
ಹಾಂ ಸರ್. ಹಾಂ ಸರ್. ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಈ ಫ್ರೇಮು ಅಲ್ಲ ಒಂದು ಪೈಪು.
ಪೈಪು.
ಹಾಂ, ಅಟ್ಯಾಚ್ಮೆಂಟ್ ಯಾವ್ದು ಬೇಕಾದ್ರೂ ಅವ್ರು ಫಿಟ್ ಮಾಡ್ಕೋಬೋದು.
ಇದು ಹಾ, ಅದು ಎಕ್ಸ್ಟ್ರಾ ಅದು.
ಹಾಂ ಸರ್.
ಈಗ ಎಕ್ಸಾಂಪಲ್ ನಿಮ್ಗೆ ಇವು ಮೂರು ಎಡೆ ಕುಂಟೆ ಬೇಕು, ಮೂರು ಎಡೆ ಕುಂಟೆಗೆ ಹದಿನೆಂಟುನೂರು ರೂಪಾಯಿ ಆಗುತ್ತೆ ಈ ತರ.
ಹಾಂ ಸರ್. ಹಾಂ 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 ಹಾಂ
ನೆಕ್ಸ್ಟ್ ಇವು ವಿ ಆಕಾರ ಮೀಸೆ ಕುಂಟೆ ಅಂತೀವಿ, ಈ ನೀವು ಸೋಯಾಬೀನ್ಗೆಲ್ಲ ಹಾಕೋಬೋದು ಸರ್.
ಹಾಂ ಸರ್. ಓಹೋ.
ಹಾ, ಇದು ಬಂದು ನಿಮ್ಗೆ ಒಂದು ಒಂಬತ್ತು ಇಂಚ್ ಬರುತ್ತೆ.
ಹಾಂ ಹಾಂ ಸೋಯಾಬೀನು ಶೇಂಗಾ ಇದರಲ್ಲೆಲ್ಲ ನಡೀತದೆ.
ಹಾ, ಅವು ಚಿಕ್ಕ ಸಾಲ ಏನಿರ್ತಾವಲ್ಲ ಅವಕ್ಕೆ ಹಾಕೋಬೋದು ಸರ್ ಎಡೆ ಕುಂಟೆ.
ಹಾಂ ಸರ್. ಹಾಂ
ಇದು ಲೈಟಾಗಿ ಓಡ್ ಮಾಡೋಕ್ಕೂ ಬರ್ತವೆ.
ಹಾಂ ಸರ್.
ನೆಕ್ಸ್ಟ್ ಇದು ಬಂದು ಕಲ್ಟಿವೇಟ್ರ್, ಇದು ನಿಮಗೆ ಮಣ್ಣು ಮಾಡ್ಲಿಕ್ಕೆ ಹೊಲದಲ್ಲಿ ಹಾ ಕಲ್ಟಿವೇಟರ್ ಬರುತ್ತೆ.
ಹಾಂ ಸರ್.
ಇದು ಇದು ಐದು ಬರ್ತವೆ, ಆರು ಬರ್ತವೆ, ನೀವು ಎಷ್ಟು ಬೇಕು ಹಾಕೋಬೋದು.
ಇವು ಐದು ಬರ್ತವೇನು ಸರ್? ಹ್ಞೂ ಹ್ಞೂ ದೊಡ್ಡವಾದರೆ
ದೊಡ್ಡ ಇದು ಬೋದ್ ಮಾಡ್ಲಿಕ್ಕೆ ಸರ್, ಇದು ನೀವು ಮ ಸಾಲಲ್ಲಿ ಸಾಲ್ ಮಾಡ್ಲಿಕ್ಕೆ, ಮಣ್ಣೇರಿಸಲಿಕ್ಕೆ ಎಲ್ಲದಕ್ಕೂ ಬರ್ತಾವ್ರಿ.
ಹಾಂ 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 ಸಾಲು ಮಾಡ್ಕೊಳಿಕ್ಕೆ, ಮಣ್ಣು ಏರ್ಸಿ ಹಾಕ್ಲಿಕ್ಕೆ. ಹಾಂ ಸರ್. ಹಾಂ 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 ಸರ್.
ಆಮೇಲೆ ಇದ್ರಾಗ ಒಂದು ಸೆಟ್ಟಿಂಗ್ ಐತ್ರಿ, ಎರಡು ಬೋಲ್ಟ್ ಕೊಟ್ಟಿದ್ದೀವಿ, ಇದು ಬಿಚ್ಕೊಂಡ್ರೆ ಇದು ಪ್ಲೇನ್ ಆಗುತ್ತೆ.
ಓಹೋ ಹೋ ಹೋ.
ಅಂದ್ರೆ ಮಣ್ಣೆ ಇರಿಸೋದು ಇರಲ್ಲ ಅಂತ ಟೈಮ್ನಾಗ ಬರೀ ಕಲ್ಟಿವೇಟರ್ ತರ ಕೆಲಸ ಮಾಡ್ಬೋದು ನೀವು.
ಹಾಂ ಹಾಂ.
ಫ್ರಂಟ್ ಇದೆ, ಟೂ ಇನ್ ಒನ್ ಇದೆ ಸರ್ ಇದ್ರಲ್ಲಿ ಆ ಥರ.
ಓಹೋ, ಎರಡು ಸಿಸ್ಟಮ್. ಹಾಂ ಹಾಂ ಹಾಂ
ಇದು ಒಂದು ಪೀಸು ನೈನ್ ಫಿಫ್ಟಿ ಇದೆ, ಹಾಂ ಒಂಬೈನೂರ ಐವತ್ತು.
ಒಂದು ಪೀಸ್ಗೆ ನೈನ್ ಫಿಫ್ಟಿ. ಹಾಂ ಹಾಂ
ಇದು ಆರುನೂರು ರೂಪಾಯಿ ಒಂದು ಪೀಸು, ಇದು ಐದುನೂರ ಐವತ್ತು ರೂಪಾಯಿ ಒಂದು ಪೀಸು.
ಐದುನೂರ ಐವತ್ತು ರೂಪಾಯಿ.
ಹಾಂ ಮಿಸೆ ಕುಂಟೆ. ಇದು ಐದು ಅಡಿ ಕುಂಟೆ ಸರ್, ಐದು ಅಡಿ ಕುಂಟೆ.
ಇವು ಕು ಹಾಂ ಸರ್.
ಇದು ಒಂಬೈನೂರ ಐವತ್ತು ರೂಪಾಯಿ ಒಂದು ಕುಡ ಕುಡ.
ಕೂಡ. ಹಾಂ ಹಾಂ ಸರ್.
ಇದು ಮೂರು ಅಡಿದು, ಇದು ಐದುನೂರ ಐವತ್ತು ರೂಪಾಯಿ. ಇದು ಒಂಬೈನೂರ ಐವತ್ತು ರೂಪಾಯಿ, ಇದು ಐದುನೂರ ಐವತ್ತು ರೂಪಾಯಿ.
ಹಾಂ ಹಾಂ ಐದುನೂರ ಐದು ರೂಪಾಯಿ.
ಇದು ಮೂರು ಅಡಿ ಇದೆ. ನಿಮ್ಗೆ ಎರಡು ಅಡಿ ಬೇಕಂದ್ರೆ ಇದನ್ನ ನೀವು ಕಟ್ ಮಾಡ್ಕೋಬೋದು ಸೈಡಿಗೆ, ಎರಡು ಅಡಿನೂ ಮಾಡ್ಕೋಬೋದು.
ಹಾಂ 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 ಮಾಡ್ಕೋಬೋದು.
ನೆಕ್ಸ್ಟ್ ಹ್ಞೂ
ಒಟ್ಟಿನಲ್ಲಿ ಮುಖ್ಯವಾಗಿ ಮೇನ್ ಫ್ರೇಮ್ ತಗೋಬೇಕಾಗ್ತದೆ.
ಹೌದು ಸರ್,
ಆ ಮೇನ್ ಫ್ರೇಮ್ ಜೊತೆಗೆ ಪೈಪ್ ಬರ್ತದೆ.
ಹ್ಞೂ
ರೈತರು ತಮ್ಮ ಬೆಳೆ ಯಾವುದಿದೆ ಅದ್ರ ಪ್ರಕಾರ ಈ ಕುಂಟೆಗಳನ್ನು ಆಯ್ಕೆ ಮಾಡ್ಕೋಬೋದು.
ತಗೋಬೋದು ಸರ್.
ಹಾಂ ಹಾಂ ಹಾಂ
ಆಮೇಲೆ ಇದೊಂದು ಸರ್, ಇದೇನಂದ್ರೆ ನಮ್ಮದು ಫ್ರಂಟ್ ವೀಲ್ ಇದೆ ಅಲ್ಲ ಇದು, ಇದನ್ನ ಅಗಲ ಮಾಡೋದಿರುತ್ತೆ.
ಹಾಂ ಸರ್. ಓಹೋ ಹೋ ಹೋ.
ಇದು ಆ್ಯಕ್ಚುಲಿ ಕಂಪ್ನಿಯಿಂದ ಇದರಲ್ಲಿ ಒಂದು ಸೆಟ್ಟಿಂಗ್ ಕೊಟ್ಟಿರ್ತಾನೆ.
ಹಾಂ ಸರ್.
ಈಗ ನಾವು ಒಳಗಡೆ ಹಾಕಿದ್ದೀವಿ ಇದನ್ನ, ಇದನ್ನ ಹೊಳಿಸಿ ಹಾಕಿದ್ರೆ ಸ್ವಲ್ಪ ಅಗಲ ಆಗುತ್ತೆ, ಇನ್ನೂ ಜಾಸ್ತಿ ಅಗಲ ಬೇಕಾದ ಹೊಸಬ್ರಿ ಅಂತ ಟೈಮ್ನಾಗ ಇದನ್ನ ನೀವು ಯೂಸ್ ಮಾಡ್ಕೋಬೋದು, ಫಿಟ್ ಮಾಡ್ಕೋಬೋದು ಸರ್.
ಹಾಂ ಹಾಂ ಅಗಲಾಗುತ್ತೆ. ಹಾಂ ಈ ಹಬ್ಗಳನ್ನ ಫಿಟ್ ಮಾಡ್ಕೋಬೋದು. ಹಾಂ ಈ ಇದನ್ನ ಹಾಕಿದ್ರೆ ಎಷ್ಟು ಅಗಲ ಆಗ್ಬೋದು ಸರ್ ಅಂದಾಜು?
ಇದು ಒಂದು ಇದು ಒಂದೊಂದು ಅಡಿ ಅಗಲ ಆಗುತ್ತೆ ಸರ್.
ಒಂದೊಂದು ಅಡಿ.
ಹಾಂ, ಟೋಟಲ್ ನಾವು ಹದಿನಾರು ಇಂಚ್ ಇಟ್ಟಿದ್ದೀವಿ ಅದನ್ನ, ಹದಿನಾರು ಇಂಚು ಪ್ಲಸ್ ಇದು ಎಲ್ಲ ಸೇರಿ ಒಂದೂವರೆ ಫುಟ್ ಮಟ್ಟ ಈ ಕಡೆ, ಒಂದೂವರೆ ಫುಟ್ ಆ ಕಡೆ, ಒಂದು ಮೂರು ಅಡಿ ಮಟ್ಟ ನೀವು ಅಗಲ ಮಾಡ್ಕೋಬೋದು.
ಹಾಂ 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 ಓಹೋ, ಅಗಲ ಮಾಡ್ಕೋಬೋದು.
ಹೌದು ಹೌದು
ಈ ರೀತಿ ಮಾಡ್ಕೊಂಡ್ರೆ ದೊಡ್ಡ ಸಾಲುಗಳಲ್ಲಿ ಕೆಲಸ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ.
ಆಗುತ್ತೆ ಸರ್. ಅದು ಇದು ಜಾಸ್ತಿ ನಮಗೆ ಎಡೆ ಕುಂಟೆ ಅಂತಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಸರ್, ಅಂತಲ್ಲಿ ಯೂಸ್ ಆಗುತ್ತೆ ಅದು.
ಹಾಂ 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 ಕೆಲಸ ಸರಳ ಆಗ್ತದೆ ರೀ.
ಸರಳ ಆಗುತ್ತೆ ಸರ್, ಕೆಲಸ ಸರಳ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ರೈತರು ಏನು ಮಾಡ್ತಾರೆ, ಸೀಟು ಕೇಳ್ತಾರೆ, ಅದಕ್ಕೋಸ್ಕರ ಇದಕ್ಕೆ ಒಂದು ಸೀಟು ಡೆವಲಪ್ ಮಾಡೀವ್ರಿ.
ಹಾಂ ಸರ್. ಹಾಂ, ಏವಿ ಆಗ್ತದ್ರಿ, ಕುಂತ್ಕೊಂಡು ಹೊಡ್ಯಾಕ ಅನುಕೂಲ ಬೇಕಲ್ಲ.
ಹೌದು ಸರ್, ಈಗ ಮನೆಯಿಂದ ಹೊಲ ದೂರ ಇರ್ತೈತ್ರಿ, ಅಂತ ಟೈಮ್ನಾಗ ಕುಂತ್ ಹೊಡೆಯೋದು ಇರ್ತೈತ್ರಿ.
ಹ್ಮ್. ಹೌದು. ಹಾಂ.
ಸೊ ಅದಕ್ಕೆ ಈ ಸೀಟ್ ಡೆವಲಪ್ಮೆಂಟ್ ಮಾಡಿರಿ. ಇದು ಈ ತರ ಐತೆ ಸರ್.
ಓಹೋ ಹೋ.
ಈ ಎರಡು ಕ್ಲ್ಯಾಂಪ್ ಕೊಟ್ಟಿರ್ತೀರಿ ಇಲ್ಲಿ, ಒಂದು ಪಟ್ಟಿ ತೆಳಗೆ ಒಂದು ಪಟ್ಟಿ ಮೇಲೆ ಹಿಂಗೆ.
ಹಾಂ. ಹಾಂ, ನಾಲ್ಕು ನಟ್ ಹಾಕೊಂಬಿಟ್ರೆ ರೆಡಿ ರೀ.
ಹಾ, ಜಸ್ಟ್ ನಾಲ್ಕು ನಟ್ ಹಾಕೊಂಡ್ಬಿಟ್ರೆ ಮುಗೀತು.
ಓಹೋ ಹೋ ಹೋ.
ಈ ತರ ಕುತ್ಕೊಂಡು ನೀವು ಆರಾಮಾಗಿ ಸೀಟ್ ಹೊಡ್ಕೊಂಡು ಹೋಗ್ಬೋದು.
ಸೀಟ್ ಫಿಟ್ ಮಾಡ್ಕೊಳ್ಳೋದು ಕಷ್ಟ ಇಲ್ರಿ.
ಏನು ಸರ್, ಜಸ್ಟ್ ನಾಲ್ಕು ಬೋಲ್ಟ್ ಇದೆ ಅಷ್ಟೇ, ಅಷ್ಟು ಹೊಡ್ಕೊಂಡ್ಬಿಟ್ರೆ ಮುಗೀತು.
ಓಹೋ ಹೋ ಹೋ. ಹ್ಞೂ ಹ್ಞೂ.
ನೀವು ರೋಡಲ್ಲಿ ಹೋಗ್ಬೇಕಾದ್ರೆ ಇದು ಬಿಚ್ಕೋಬೋದು, ತಾಳನ್ನು ಬಿಚ್ಕೊಂಡು ಅದನ್ನ ಪೈಪಿಗೆ ಉಲ್ಟಾನು ಮಾಡ್ಕೋಬೋದು, ಅಥವಾ ಅದನ್ನ ತಕೊಂಡು ನೀವು ಚೀಲದಲ್ಲಿ ಇಲ್ಲೇ ಇಟ್ಕೋಬೋದು.
ಹಾಂ ಸರ್. ಆರಾಮಾಗಿ ಹೋಗ್ಬೋದು. ಹೋ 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 ಹೋ.
ನೀವು ಆರಾಮಾಗಿ ಕುತ್ಕೊಂಡು ಹೊಡಿಬೋದು. ಇದು ಸ್ಪ್ರಿಂಗ್ ಸೀಟ್ ಬರುತ್ತೆ ಸರ್, ಇದು ನೋಡ್ಬೋದು ನೀವು.
ಹಾಂ ಹಾಂ ಹಾಂ. ಓಹೋ. ಅಂದರೆ ಆ್ಯಕ್ಷನ್ ಆಗ್ತದೆ.
ಇಲ್ಲಿಕ್ಕೆ ಸ್ಪ್ರಿಂಗ್ ಕೊಟ್ಟಿದ್ದೀವಿ ಆಕ್ಷನ್ ಆಗ್ಲಿಕ್ಕೆ.
ಹಾಂ ಹಾಂ.
ಇದು ಮುಂಚೆ ಬಜಾಜ್ ಗಾಡಿ ಬರ್ತಿತ್ತಲ್ಲ ಸ್ಕೂಟ್ರು, ಅದರ ಸೀಟ್ ಸರ್.
ಹಾಂ. ಹಾಂ, ಬಜಾಜ್ ಚೇತಕ್.
ಹೌದು, ನೀವು ಎಷ್ಟು ಲೋಡ್ ಇದೆ ಆ ಸೆಟ್ಟಿಂಗ್ ಮಾಡ್ಕೋಬೋದು.
ಹಾಂ ಹಾಂ. ಮಾಡ್ಕೋಬೋದು. ಈ ರೀತಿ ಇರೋದ್ರಿಂದ ಬೆನ್ನು ಆ ಥರ ಸಮಸ್ಯೆನೂ ಬರಲ್ಲ.
ಹಾ, ಆ ಥರ ಆಗಲ್ಲ, ನಿಮ್ಗೆ ಸ್ವಲ್ಪ ಶೇಕ್ ಅಬ್ಸರ್ ಥರ ವರ್ಕ್ ಆಗುತ್ತೆ.
ವರ್ಕ್ ಆಗ್ತದೆ. ಹಾಂ, ಬೆಸ್ಟ್ ಐತೆ ಸರ್.
ಹಾ, ಸಿಂಪಲ್ ಆಗಿ ಇದೊಂದು ಸರ್.
ಇದ್ರ ಪ್ರೈಸ್ ಏನ ಸರ್?
ಇದು ಸರ್, ಇದು ಎರಡ್ ಸಾವಿರದ ಆರ್ನೂರು ರೂಪಾಯಿ ಇದೆ.
ಎರಡು ಸಾವಿರದ ಆರುನೂರು.
ಹಾ, ಸ್ಟ್ಯಾಂಡು ಸೀಟ್ ಸೇರಿ.
ಹಾಂ ಹಾಂ ಹಾಂ.
ಇದು ಸ್ಪ್ರಿಂಗ್ ಸೀಟ್ ಸರ್.
ಹಾಂ ಸರ್.
ಇದರಲ್ಲಿ ಇನ್ನೊಂದು ಸೀಟ್ ಇದೆ. ಆ, ಇನ್ನೊಂದು ಸರ್ ಇದು ಇದು ಹೆಂಗಂದ್ರೆ ಈ ನಮ್ಮ ಅಟ್ಯಾಚ್ಮೆಂಟ್ಗೆಲ್ಲ ಇದು ಇದೇನು ರೋಟೋವೇಟರ್ ಹೊಡಿತಿರ್ತೇವಲ್ಲ ಅಂತ ಟೈಮಲ್ಲಿ ರೋಟೋವೇಟರ್ ಹೊಡೆಯೋ ಮುಂದೆ ನೀವು ಇದು ಹಾಕೊಂಡು ಹೊಡಿಬೋದು.
ಇನ್ನೊಂದು ಯಾವ್ದು ಸರ್? ಹಾಂ ಸರ್. ಹ್ಞೂ. ಹ್ಞೂ.
ಇದನ್ನ ರೋಟೋವೇಟರ್ ಮೇಲೆ ಕೂಡಿಸ್ಕೊಳೋದು, ಆ, ಇಲ್ಲೇ ನಾವು ಕುತ್ಕೊಳೋದು, ಇಲ್ಲೇನೇ ಇದೆ ಅಲ್ಲ, ಇಲ್ಲಿಂದ ಒಂದು ಟೈರ್ ಬರುತ್ತೆ ನಮ್ದು.
ಓಹೋ ಹೋ. ಹಾಂ. ಹಾಂ ಹಾಂ ಹಾಂ. ಹಾಂ. ಇದಕ್ಕೊಂದು ಟೈ ವೀಲ್ ಬರುತ್ತೆ.
ಹಾ, ಟೈರ್ ಬರುತ್ತೆ ಸರ್.
ಹಾಂ ಹಾಂ.
ಇದು ಈ ತರ ಹಾಕೊಂಡು ಇದಕ್ಕೆ ಇಲ್ಲೇ ಒಂದು ಹಬ್ ಬರುತ್ತೆ.
ಓಹೋ ಹೋ.
ಹಾ, ಇದು ಬಂದು ಇದರಲ್ಲಿ ಕೊಡುತ್ತೆ. ಇಲ್ಲೇ ಟೈರ್ ಬರುತ್ತೆ ನಿಮ್ಗೆ.
ಓಹೋ ಹೋ. ಹಾಂ ಸರ್.
ಟೈರ್ ಬಂದು ಇದು ರೋಟರಲ್ಲಿ ಹಾಕೊಂಡು ಹೊಡಿಬೋದು.
ಹಾಂ ಹಾಂ. ಈಗ ರೋಟ್ರ್ ಹೊಡಿಬೇಕಂದ್ರೂ ಈ ಅದಕ್ಕೆ ತಕ್ಕಂಥ ಸೀಟ್ ರೆಡಿ ಮಾಡೀರಿ.
ಇದು ಫುಲ್ ಸೆಟ್. ಹಾ, ನೀವು ಕುತ್ಕೊಂಡು ಹೊಡಿಬೋದು. ಹೌದೌದು, ಕಂಪ್ನಿಯಿಂದ ಒಂದು ಚಿಕ್ಕದು ಪ್ಲಾಸ್ಟಿಕ್ ವೀಲ್ ಕೊಟ್ಟಿರ್ತಾರೆ, ಅದು ಬಿಚ್ಚಿ ಇದು ಹಾಕೋದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಪ್ಲಾಸ್ಟಿಕ್ ವೀಲ್ ರೋಟರ್ ಒಳಗಡೆ ಇರುತ್ತೆ, ಇದು ರೋಟರ್ ಹೊರಗೆ ಬರುತ್ತೆ.
ಹ್ಞೂ. ಓಹೋ ಹೋ.
ನೀವು ಕುತ್ಕೊಂಡು ಹೊಡಿಬೋದು. ಇದು ಪ್ರೈಸ್ ಬಂದು ಆರು ಸಾವಿರದ ಎಂಟುನೂರು ರೂಪಾಯಿ.
ಹ್ಞೂ. ಆರು ಸಾವಿರದ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ. ಇದರಲ್ಲಿ ಇನ್ನೊಂದು ಸೀಟ್ ಇದೆ, ಅದು ಬಂದು ಇಲ್ಲಿ ಹ್ಯಾಂಡ್ಲಿಂದ ಬರುತ್ತೆ.
ಹಾಂ ಸರ್. ಹಾಂ.
ಇಲ್ಲಿ ಹ್ಯಾಂಡ್ಲಿಂದ ಹಿಂಗ್ ಬರುತ್ತೆ.
ಹಾಂ ಹಾಂ ಹಾಂ.
ಅದು ಟೋಟಲ್ ರೋಟರಿ ಟಚ್ ಇರಲ್ಲ.
ಟಚ್ ಇರಲ್ಲ.
ಹೌದು, ಅದು ಹನ್ನೊಂದು ಸಾವಿರ ರೂಪಾಯಿ ಬೀಳುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸ್ಟಾಕಲ್ಲಿ ಇಲ್ಲ.
ಹ್ಞೂ.
ಆಮೇಲೆ ಇದಕ್ಕೆ ಬಿತ್ತಕ್ಕೆ ಕೂರ್ಗೆನೇ ಸಿಗುತ್ತೆ, ಕೂರ್ಗೆನೇ ಸಿಗುತ್ತೆ.
ಬಿತ್ತ ಕೂರ್ಗೆನೂ ಸಿಗ್ತದೆ ರೀ. ಹಾಂ.
ನಾಲ್ಕು ಬೀಜ ನಾಲ್ಕು ಗೊಬ್ಬರ, ನಾಲ್ಕು ತಳಿಂದು ಅದು ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಸರ್.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹಾಂ, ಹಿಂಗಿರುತ್ತೆ.
ಒಟ್ಟಿನಲ್ಲಿ ಈ ಇದ್ರ ಜ ಇದೊಂದು ವಿ ಎಸ್ ಟಿ ಶಕ್ತಿ ಮಿಷನ್ಗೆ ಪೂರ್ತಿ ಎಲ್ಲ ಥರದ ಉಪಕರಣಗಳು ನಿಮ್ಮ ಹತ್ರ ಸಿಗ್ತಾವ್ರಿ.
ಹೌದು ಸರ್, ಆಲ್ಮೋಸ್ಟ್ ನಿಮಗೆ ಒಂದು ಹತ್ತರಿಂದ ಹನ್ನೆರಡು ಥರ ಅಟ್ಯಾಚ್ಮೆಂಟ್ ಸಿಗುತ್ತೆ.
ಹ್ಞೂ ಹ್ಞೂ.
ಆಮೇಲೆ ಒಬ್ಬರು ಮಲ್ಚಿಂಗ್ ಶೀಟ್ ಹಾಕ್ತಾರೆ, ಪ್ಲಾಸ್ಟಿಕ್ ಶೀಟು, ಅದು ಹಾಕೋಕ್ಕೂ ಇದಕ್ಕೆ ಅಟ್ಯಾಚ್ಮೆಂಟ್ ಸಿಗುತ್ತೆ.
ಹೌದು. ಅದ್ರ ಅಟ್ಯಾಚ್ಮೆಂಟು ಸಿಗುತ್ತೆ.
ಹೌದು ಹೌದು ಸರ್, ಮಲ್ಚಿಂಗ್ ಶೀಟ್ ಹಾಕೋಕ್ಕೂ ಸಿಗುತ್ತೆ ನಿಮಗೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಬಂಡ್ ಫಾರ್ಮ್ ಅಂತೂ ಹೇಳಿದ್ ನಿಮಗೆ.
ಹ್ಞೂ ಹ್ಞೂ.
ಬಂಡ್ ಫಾರ್ಮರ್ ಎರಡು ಥರ ಕೆಲಸ ಮಾಡ್ಬೋದು.
ಹಾಂ ಸರ್.
ಒಂದು ಮಣ್ಣು ಈ ಕಡೆ ಏರಿಸ್ಲಿಕ್ಕೆ ಹಿಂಗೆ ಉಲ್ಟಾ ಹಾಕೊಂಡ್ರೆ ಮಣ್ಣು ಒಳಗಡೆ ಆಗುತ್ತೆ, ಬೋದಾಗುತ್ತೆ.
ಹ್ಞೂ. ಓಹೋ ಹೋ.
ಈ ಥರ ಎರಡು ಥರ ಟೂ ಇನ್ ಒನ್ ಆಗುತ್ತೆ ಸರ್ ಇದು.
ಎರಡು ಥರ ಕೆಲಸ ಮಾಡುತ್ತೆ. ಹಾಂ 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 ಹಾಂ.
ಆಮೇಲೆ ಇದ್ರ ಮೇಲೆ ನೀವು ನಿಂತ್ಕೊಂಡು ಹೊಡಿಬೋದು.
ಅದ್ರ ಮೇಲೆ ನಿಂತ್ಕೊಂಡು ಹೊಡಿಬೋದು.
ಹಾ, ಈ ಥರ ನಿಂತ್ಕೊಂಡು ಹೊಡಿಬೋದು.
ಹಾಂ ಹಾಂ.
ಆಮೇಲೆ ನಡ್ಕೊಂಡು ಇದ್ರ ಮೇಲೆ ಹೋಗ್ಬೋದು ಮನೆಯಿಂದ ಹೊಲಕ್ಕೆ, ಹೊಲದಲ್ಲಿ ನಿಂತ್ಕೊಂಡು ಹೊಡಿಬೋದು, ಈ ಥರ ನಡ್ಕೊಂಡು ಹೊಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ತೆಗೆದು ಹಾಕಿ ತೋರಿಸ್ತೀನಿ ನಿಮ್ಗೆ ಅನ್ಸುತ್ತೆ. ಇಪ್ಪತ್ತೇಳು ನಂಬರ್ ಪಾನ, ಇದೊಂದು ಒಂದು ಇಪ್ಪತ್ತೊಂದು ಪಾನ, ಎರಡೇ ಪಾನ ಸಾಕು ಸರ್ ಇದಕ್ಕೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದೊಂದು ನಟ್ ಇರುತ್ತೆ, ಸಿಂಪಲ್ ಇಷ್ಟು ಬಿಚ್ಕೊಂಡ್ಬಿಡೋದು, ಬಿಚ್ಕೊಂಡು
ಹ್ಞೂ. ಓಹೋ. ನಾವು ಹೊಲ ಹೊಲ್ದಾಗ ಹೋಗಿನೂ ಫಿಟ್ ಮಾಡ್ಕೋಬೋದು, ಬೇರೆ ಯಾವ್ದು ಬೇಕಾದರೂ ಫಿಟ್ ಮಾಡ್ಕೋಬೋದು.
ಹಾ ಮಾಡ್ಕೋಬೋದು. ಈಗ ಹಾ ಈಗ ತೆಗೆದ್ವಿ. ಈಗ ಎಕ್ಸಾಂಪಲ್ ನಿಮಗೆ ಕಲ್ಟಿವೇಟರ್ ಹಾಕ್ಬೇಕು, ಸರಿನಾ?
ಹಾಂ ಸರ್.
ಕಲ್ಟಿವೇಟರ್ ತಗೊಳೋದು,
ಒಂದು ನಟ್ಟಾಗಿ ಫಿಟ್ ಮಾಡ್ಕೊಂಬಿಡೋದು.
ಹಾಂ, ಇಷ್ಟೇ ಸರ್,
ಸೂಪರ್ ಸರ್,
ಇಷ್ಟೇ ಸಿಂಪಲ್. ಇದು ಕ ಬಡ್ದಿದೆ, ಇದು ಕಡ್ದು ಬಡ್ದು ತಿರುಗಿಸ್ಕೋಬೇಕು ಸರ್.
ಈಜಿ ಕೆಲಸ. ಯಾವ ಕಡೆ ಬೇಕೋ ಆ ಕಡೆ ತಿರ್ಸ್ಕೊಂಬಿಡೋದು.
ಈ ಥರ ಎಲ್ಲ ಇಂಪ್ಲಿಮೆಂಟ್ಸ್ ಈ ಥರ ಕೊಡುತ್ತೆ.
ಹಾಂ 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 ಸಿಂಪಲ್ ಆದ ರೈತರಿಗೆ ಯಾವುದೇ ಟೆನ್ಷನ್ ಇಲ್ಲ.
ನಿಮ್ಗೆ ಯಾವ್ದು ಬೇಕಾದ್ರೂ ಹಾಕ್ಬೋದು. ಇದು ಈ ಥರ ಭಾಳ ಸಿಂಪಲ್ ಸರ್, ಭಾಳ ಸಿಂಪಲ್ಲು.
ಹಾಂ,
ನೀವು ಎಷ್ಟು ಇದಿತ್ತಂದರೆ ಆರಾಮಾಗಿ ಮಾಡ್ಕೋಬೋದು.
ಅಂದರೆ ಈ ಗಾಡಿ ಒಂದು ಹೊಡ್ಯಕ್ಕೆ ಬಂದರೆ ಸಾಕು ಅವ್ರಿಗೆ.
ಹೌದು ಸರ್, ಮೇನ್ ಗಾಡಿ ಹೊಡ್ಯಕ್ಕೆ ಬರ್ಬೇಕು, ಇಂಪಾರ್ಟೆಂಟ್ ಇರೋದು ಇದು.
ಹಾಂ, ಓಕೆ
ಗಾಡಿ ಹೊಡೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇರ್ಬೇಕು, ಮಿನಿಮಮ್ ಒಂದು ವರ್ಷದಿಂದ ಮೇಲೆ ಇರ್ಬೇಕು.
ಓಕೆ ಸರ್. ವಿಶೇಷವಾಗಿ ಇವುಗಳು ಯಾರಾದರೂ ರೈತರು ಬೇಕಂದರೆ ಅವ್ರಿಗೆ ಯಾವ ಯಾವ ರೀತಿ ಕಳ್ಸ್ಕೊಡ್ತೀರಿ ಸರ್?
ಹ್ಞೂ ಸರ್, ನಾವು ಅವ್ರು ಫೋನ್ ಮಾಡಿ ಬುಕ್ ಮಾಡಿದರೆ ನಾವು we are L ಕಳಿಸ್ಕೊಡ್ತೀವಿ.
We are L ಮುಖಾಂತರ ಕಳ್ಸ್ಕೊಡ್ತೀರಿ.
ಹೌದು ಸರ್, ಒಂದು ನಾಲ್ಕೈದು ವರ್ಷದಿಂದ ಕಳಿಸ್ತಾ ಇದ್ದೀವಿ, ಎಲ್ಲ ಕಡೆ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಯಾರಿಗಾದ್ರೂ ತೊಗೊಂಡ್ಮೇಲೆ ಏನಾರ ಐಡಿಯಾ ಬರಲಿಲ್ಲ ಹೆಂಗೆ ಹೊಡಿಬೇಕು ಏನು ಅಂತ, ನಾವು ಅವ್ರು ಇಲ್ಲಿ ಬಂದರೂ ನಾವು ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ
ಒಂದು ದಿವಸ ಅವ್ರಿಗೆ ಹೊಲಕ್ಕೆ ಕರ್ಕೊಂಡು ಹೋಗಿ ಬೇಕಾದ್ರೆ ಟ್ರೈನ್ ಮಾಡಿ ತೋರಿಸ್ತೀವಿ.
ಅದನ್ನ ಯಾವ ರೀತಿ ಬಳಸ್ಬೇಕು, ಯಾವ ರೀತಿ ಫಿಟ್ ಮಾಡ್ಬೇಕು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀರಿ.
ಹೌದು ಸರ್, ಹೌದು ಕೊಡ್ತೀವಿ ಸರ್.
ಹಾಂ,
ಆಮೇಲೆ ಇನ್ನೊಂದು ನೀವು ವಿಶೇಷವಾಗಿ ಗಮನ ಮಾಡೋದೇನೆಂದರೆ, ಬೇರೆ ಗಾಡಿ ಥರ ಇದು power tiller ಅಲ್ಲ.
ಹೌದು ಸರ್.
power tiller ಇದೊಂದು ಐಟಮೇ ಬೇರೆ ಇದು, ಸರಿನಾ?
ಹಾಂ
ಪವರ್ ಬೀಟ್ರ್ ಬೇರೆ, ಟ್ರ್ಯಾಕ್ಟರ್ ಎಲ್ಲರೂ ಹೊಡಿಬೋದು. ಈ ಗಾಡಿ ಮಾತ್ರ ಸ್ವಲ್ಪ ಎಕ್ಸ್ಪ್ರೆಸ್ ಇದ್ದರೆ ಹೊಡಿಬೇಕು.
ಹ್ಞೂ ಪ್ರಾಕ್ಟೀಸ್ ಇರಬೇಕು.
ಹೌದು ಸರ್, ಎಲ್ಲರಿಗೂ ಒಮ್ಮಕ್ಲೆ ಬಂದು ನಾ ಸಬ್ಸಿಡಿ ತೊಗೊಂಡು ಹೊಡಿತೀನಿ ಅಂದರೆ ಹೊಡ್ಯೋಕ್ಕಾಗಲ್ಲ.
ಹಾಂ, ಆಗಲ್ಲ ಸರ್.
ಸೊ ನೀವು ಒಂದು ವರ್ಷ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಎಲ್ಲ ಥರ ಅಟ್ಯಾಚ್ಮೆಂಟ್ ಹಾಕಿ ಹೊಡಿಬೋದು.
ಹೊಡಿಬೋದು.
ನೀವು ಹೊಸಬ್ರಾದರೆ ನೀವು ಬರ್ರಿ, ನಾವು ಒಂದು ದಿವಸ ಹೊಡೆದು ತೋರಿಸ್ತೀವಿ ನಿಮಗೆ, ಬೇಕಾದ್ರೆ ನಿಮ್ಗೆ ಹೆಂಗೆ ಹೊಡಿಬೇಕೆಲ್ಲ ತೋರಿಸ್ತೀವಿ, ನೀವು ಆ ಪ್ರಕಾರ ಹೊಡಿಬೋದು. ಆ ಥರ ಇರುತ್ತೆ.
ಓಕೆ.